ದೊಡ್ಡಪತ್ರೆ ಎಲೆನ ತಗೊಂಡು ಅದನ್ನೆಲ್ಲ ತೊಳೆದಿದ್ದೀನಿ. ತೊಳೆದ್ಬಿಟ್ಟು ಗ್ಯಾಸ್ ಸ್ಟವ್ ಆನ್ ಮಾಡಿ ಹಂಚಿಟ್ಟು ಗೂರು ಬೆಚ್ಚಗಾದಮೇಲೆ ಎಲೆಯನ್ನೆಲ್ಲ ಹಾಕಿ ಸ್ವಲ್ಪ ಹೊತ್ತು ಬಿಡ್ತಾಯಿದ್ದೀನಿ. ಹೀಗೆ ಮಾಡೋದ್ರಿಂದ ಶೀತ ಕೆಮ್ಮು ಆಟೋಮೆಟಿಕ್ಕಾಗಿ ಕಮ್ಮಿ ಆಗುತ್ತೆ. ಇದು ಏನಕ್ಕೆ ನಾವು ಬಿಸಿ ಮಾಡಬೇಕು ಅಂದರೆ, ಅದರಲ್ಲಿ ಎಲೆಗಳಲ್ಲಿ ಕೆಲವೊಂದು ಮೊಟ್ಟೆಗಳು ಇಡೋವಂಥ ಚಾನ್ಸಸ್ ಇರುತ್ತೆ. ಅದೆಲ್ಲ ಹೋಗಲಿ ಅಂತ ಹೇಳಿಬಿಟ್ಟು ವಾಶ್ ಮಾಡಿ ಸ್ವಲ್ಪ ಹೊತ್ತು ಮಂದ ಉರಿಯಲ್ಲಿ ಬೆಚ್ಚಗೆ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು ನೀವು, ಎಲೆ ಸ್ವಲ್ಪ ಚೇಂಜ್ ಆಗಿದೆ, ನೀರು ನೀರು ಥರ ಕಾಣ್ತಾ ಇದೆ. ಸಾಕು, ಇಷ್ಟ ಆದರೆ ಎರಡು ಸೈಡ್ನು ಸ್ವಲ್ಪ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ ಅಷ್ಟೇ. ಬಿಸಿ ಮಾಡಿಕೊಂಡು ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಂಬಿಡಿ. ಆ ಎಲೆ ಸ್ವಲ್ಪ ಸ್ವಲ್ಪ ನಾವು ಕೈಯಲ್ಲಿ ಮುಟ್ಟೋ ರೀತಿ ಆದಮೇಲೆ ತೊಗೊಂಡು ಹಿಂಡಬೇಕು. ಅದರಲ್ಲಿ ನೀರು ಬರುತ್ತೆ. ಡೈರೆಕ್ಟಾಗೆ ತೊಗೋಬೋದು, ಬಟ್ ನನ್ನ ಮಗ ತಿನ್ನಲ್ಲ ಅದನ್ನ ಎಲೆನ. ಹಂಗಾಗಿ ನಾನು ಈ ರೀತಿ ರಸ ತೆಗೆದು ಅವನಿಗೆ ಕುಡಿಸ್ತೀನಿ. ನಿಮಗೆ ಗೊತ್ತಾಗಲಿ ಅಂತೇಳಿ ನಾನು ಸಿರಪ್ಪಿಗೆ ಮುಚ್ಚುಳ್ಕ ಕೊಟ್ಟಿರ್ತಾರಲ್ಲ, ಅದರಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಬರುತ್ತೆ ಅಂತ. ನಾನು ಎಲ್ಲನೂ ಈ ರೀತಿ ಪ್ರೆಸ್ ಮಾಡ್ತೀನಿ, ಅದರಲ್ಲೆಲ್ಲ ಇರೋ ನೀರೆಲ್ಲ ಬರುತ್ತೆ ಅದರಲ್ಲಿ. ನೋಡಿ, ಇಷ್ಟು ನಮಗೆ ರಸ ಸಿಕ್ಕಿದೆ. ಇದನ್ನ ನಾನು ಬೆಳಿಗ್ಗೆ ನೈಟು ನನ್ನ ಮಗನಿಗೆ ಕೊಡ್ತೀನಿ, ಆರಾಮ್ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ.